ನಮಸ್ಕಾರ ಫ್ರೆಂಡು ಎಲ್ಲರಿಗೂ ಹೇಳ್ತಾ, ಹಾಗೆ ಫ್ರೆಂಡ್ಸ್ ನೋಡಿ ಇವತ್ತು ನಾವು ಏನು ಮಾಡಕ್ಕೆ ಹೊಂಟಿದೆ ಅಂದರೆ ಲಾಗ್. ಹಾಗೆ ಫ್ರೆಂಡ್ಸ್ ಹೆಸರು ಲಾಗ್ ಅಂದರೆ ಫ್ರೀ ಫೈರ್ ಲಾಗ್. ಯಾರು ಫ್ರೀ ಫೈರ್ ಫ್ಯಾನ್ಸ್ ಇದ್ದಾರಲ್ಲ ಅವರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ರೆಂಡ್ಸ್ ನೋಡಿ ಇವತ್ತು ನಾವು ಮಾಡ್ತಾ ಇರೋದೇನೆಂದರೆ ಕಾಲೇಜಿಂದ ಬಂದು ಏನು ಮಾಡ್ಬೇಕನ್ನೋದೇ ಯೋಚನೆ ಮಾಡ್ಕೊತ ಫೋನ್ ನೋಡ್ಕೊತ ಕುಂತಿದ್ದೆ. ಹಾಗೆ ಫ್ರೆಂಡ್ಸ್ ನೋಡಿ ಏನೋ ತಪ್ಪಿ ಹೈಡ್ ಲಾಗ್ ತೆಗೆದು ಫ್ರೀ ಫೈರ್ ಬಂತು. ಹಾಗೆ ಫ್ರೆಂಡ್ಸ್ ನೋಡಿ ಒಂದು ಆಟ ಫ್ರೀ ಫೈರ್ ಆಡಿ ನೋಡೋಣ ಅಂತ ಬಂದೆ. ಫ್ರೀ ಫೈರ್ ಓಪನು ಮಾಡಿದೆ. ಹಾಗೆ ಫ್ರೆಂಡ್ಸ್ ನೋಡಿ ಹೇಗಿರೋದು. ಹಾಗೆ ನೋಡಿ ಫ್ರೆಂಡ್ಸ್, ಇನ್ನು ನಾವೇನು ಗೇಮ್ ಸ್ಟಾರ್ಟ್ ಮಾಡೋಣ ಅಂತ ಹೋಗೋಣ. ನಾವೇನು ಅದು ಇದು ಕಲೆಕ್ಟ್ ಮಾಡೋದು ಏನಿಲ್ಲ, ಹಾಗೆ ಒಂದು ನಮ್ಮ ಟೈಮ್ ಪಾಸ್ಗಾಗಿ ಆಡೋದು ಗೇಮ್ ಇದು. ಹಾಗೆ ಫ್ರೆಂಡ್ಸ್ ನೋಡಿ ಫ್ರೀ ಫೈರ್ ಒಂದು ರೌಂಡ್ ಆಡ್ಕೊಂಬರೋಣ ಬನ್ನಿ. ಹಾಗೆ ಫ್ರೆಂಡ್ಸ್ ನೋಡಿ ಕ್ಲಾಸಿ ಆಡಿದ್ಮೇಲೆ ಹೇಗಿರುತ್ತೆ ನಮ್ಮ ಹೆಡ್ ಶಾಟು ನೋಡೋಣ. ತಪ್ಪಿ ಅಲ್ಲೇ ಇಲ್ಲಿ ಹೆಡ್ ಶಾಟ್ ಬೀಳ್ಬೋದು ಅಷ್ಟೇ, ಮತ್ತೇನೂ ಇಲ್ಲ. ನೋಡೋಣ ಬನ್ನಿ ಫ್ರೆಂಡ್ಸ್, ನಮ್ಮ ಕ್ಲಾಸಿಗೆ ಸ್ಟಾರ್ಟ್ ಮಾಡೋಣ ಈಗ. ಹಾಗೆ ನೋಡಿ ಫ್ರೆಂಡ್ಸು ಫ್ರೀ ಫೈರಲ್ಲಿ ಹೊಸ ಹೊಸ ಅಪ್ಡೇಟ್ಗಳನ್ನು ಈಗ ಬಿಟ್ಟಿದ್ದಾನಂತೆ. ಹಾಗೆ ಫ್ರೆಂಡ್ಸ್ ನೋಡಿ ನಾವು ಕ್ಲಾಸಲ್ಲಿ ಯಾವ ಥರ ಅಪ್ಡೇಟನ್ನು ಮಾಡಿದ್ದಾನೆ ಎಲ್ಲವನ್ನು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸು ಇದು 12-11 ಸೆಕೆಂಡ್ಗಳ ಒಂದು ಗ್ಲೋವಾಲ್ ಬರುವಂಥ ಇದು ಚಾನ್ಸ್ ಇರ್ತದೆ ಇಲ್ಲಿ. ಅಂದರೆ ಅದು 100 ಆದಮೇಲೆ ಒಂದು ಗ್ಲೋವಾಲ್ ಕೊಡ್ತಾನೆ. ಹಾಗೆ ಫ್ರೆಂಡ್ಸ್ ನೋಡೋಣ ಬನ್ನಿ ಮತ್ತೆ ಯಾವ ಥರ ಅಪ್ಡೇಟ್ಗಳು ಅವೆ ಎಲ್ಲವನ್ನು ನೋಡೋಣ. ನೋಡಿ ಫ್ರೆಂಡ್ಸು ಗಾನ್ ತೊಗೊಂಡು ಹೋಗೋಣ ಬನ್ನಿ ಈಗ ಅಕಾಳಕ್ಕೆ ಎಲ್ಲರೂ 4 ಜನ ಕ್ಲಾಸಲ್ಲಿ. ನೋಡಿ ಫ್ರೆಂಡ್ಸು ಹೆಲ್ತ್ ಹೆಚ್ಚಾಗಕ್ಕೆ ಒಂದು ಸ್ವಲ್ಪ ಬೆಂಕಿನ ಹಚ್ಕೋಣ ನಾವು. ಹಾದಿ ಬಿಡಲೇ. ನೋಡಿ ಫ್ರೆಂಡು ಎನಿಮೀಸ್ಗಳು ಮೇಲೆ ಅಂತ ನಾ ಹೋದೆ. ಓ ಒಂದು ನಿಮಿಷ ತಡಿಯಮ್ಮ, ಬರ್ತೀನಿ ಅಲ್ಲಿ. ನೋಡಿ ಫ್ರೆಂಡ್ಸು ಒಂದು ಅಂತೂ ಲಾಕ್ ಮಾಡಿದೆ ಈಗ, ಮೊನ್ನೆ ಕಿಲೋ ಅಂದರೆ ನಂದೇ. ಹಾಗೆ ನೋಡೋಣ, ಇಲ್ಲಂದ್ರೂ ಒಂದು ಲಾಕ್ ಮಾಡಿಬಿಟ್ಟಾನೆ ಅವನು. ಇವನು ಲಾಕ್ ಮಾಡಿದ. ಏನು ಫ್ರೆಂಡು ಇವರೆಲ್ಲ ನನಗೇನು ಒಂದೇ ಕಿಲ್ ಬಿಡಿಸ್ತಾರೆ ಆಂಬಲ್ ಇವರು. ಹಾಗೆ ಇವನಿಗೆ ಯಾಕೆ ಬಂದೆ, ಅವನು ಹೋಗಿದ್ದ ಅವನು ಫ್ರೆಂಡು. ನೋಡಿ ಫ್ರೆಂಡು ಈ ಸಲ ಅಂತೂ ಒಂದೇ ಒಂದು ಕಿಲ್ ಹೋಗಿದ್ದೇನೆ, ಏನು ಬೇಜಾರಿಲ್ಲ. ಇನ್ನೂ 3 ರೌಂಡ್ ಇದ್ದಾವೆ, ಗೆಲ್ಲೋಣ, ಟಾಪಲ್ಲಿ ಬರೋಣ. ಹಾಗೆಲ್ಲ ಟಾಪಲ್ಲಿ ಬರೋಣ. ಹಾಂ ಇಷ್ಟ ನನ್ನ ಫೇವ್ರೇಟ್ ಗನ್ ಇದು, 70 ಬುಲೆಟಿಂದು. ಡುಕ್ಕು ಡುಕ್ಕು ಹೋಗೇ ಬಿಡೋದು. ಈ ಗನ್ಲೆ ಎಷ್ಟು ಕಿಲೋ ಹೋಗ್ತೀನಿ ನೋಡೋಣ ಬನ್ನಿ. ಹಿಂಗೆ ಎಲ್ಲರೂ ನಾನು ಹಿಂದೆ ಬೆನ್ನತ್ತಿದ್ದಾರೆ ಇವರು.
ಎನಿಮೀಸು ಮ್ಯಾಲೆ ಅಡ್ಡಾಡ್ತಾನೆ ಫ್ರೆಂಡು. ನೋಡಿಲಿ, ನಾನು ಅಂದ್ರೆ ಒಂದು ಮ್ಯಾಲೆ ಹೋಗೋಣ ಅಂತ ಹೋದೆ, ಅಲ್ಲಾದರೆ ಇಬ್ಬರು ಇದ್ದಾರೆ. ಓ ಟ್ಯಾಚುವನ್ನು ಯೂಸ್ ಮಾಡಿ ಉಳಿದ ಇಸ್ತಾ ಅಂತ್ರು. ಬನ್ನಿ ನಾವು ಇದ್ರ ಮೇಲೆ ಹತ್ತಿ ತೆಗಿಯೋಣ ಅಂತ ಹೋದೆ, ಆದರೆ ಇಲ್ಲೇ ಹೋಗ್ಬೇಕು ಅಂತ ಕೇಳಿದ್ದೆ ನಮ್ಮ ಕಡೆಯವ್ರನ್ನು. ಇಲ್ಲಿದೆ ನೋಡಿ ಫ್ರೆಂಡ್, ಈಗ ನೋಡಿ ಡೈಲಾಗ್ ಹೇಳು. ಹಾಗೆ ನೋಡಿ ಫ್ರೆಂಡ್ಸು, 2 ಕಿಲ್ ಆಗಿದ್ದಾವೆ ಈಗ. ಹಾಂ, ಇಲ್ಲೇ ನನಗೆ ಬರಲಿ. ಹಾಂ ನೋಡಿ ಫ್ರೆಂಡು, ಈ ಗಂಡ್ಲೆ ಅಂತೂ 2 ಕಿಲ್ ಹೊಡೆದಿದ್ದೀನಿ ನೋಡಿ. ಎಮೌಂಟ್ ಅಂತ ತೋರ್ಸೋಣ ಹಾಗೆ ನಾವು ಇರಲಿ ಅಂತ. ನೋಡಿ ಫ್ರೆಂಡ್ಸ್, ಇದೆಂತ ರೈಲು ಇಲ್ಲಿ ಹೋಗ್ತಾ ಇರೋದು, ಇದು ಅಪ್ಡೇಟ್ ಆಗಿದೆ ನೋಡಿ ಫ್ರೆಂಡ್ಸು. ಈಗ ಕಿಲ್ಲು 3 ಆಗಿದ್ದಾವೆ ನೋಡಿ. ಹಾಗೆ ಹೋಗೋಣ ಬನ್ನಿ ಫ್ರೆಂಡ್ಸ್, ಫಸ್ಟ್ ಕಿಲ್ ನಾವು ಹಿಡಿಯೋಣ ಮತ್ತೊಮ್ಮೆ. ಈಗ ಅಸ್ತ ಹೆಡ್ ಶಾಟ್ ಅಂದ್ರೆ ಪಕ್ಕ ಇಡ್ತೀನಿ ಅಂತ ನಾನು ಹೋಗ್ತಾ ಇರೋದು. ಹಾಗೆ ಫ್ರೆಂಡ್ಸ್ ನೋಡಿ, ಎನಿಮೀಸ್ ಎಲ್ಲಿ ಕಾಣವಲ್ಲ ನೋಡಿ ಫ್ರೆಂಡು. ಅಲ್ಲಿಗೆ ಹಾಕಿದ್ರೆ ಒಂದು ಎನಿಮೀಸ್ ಬಂತು. ಹಾಗೆ ನೋಡಿ ಹೆಡ್ ಶಾಟ್ ಯಾವ ಥರ ಇಟ್ಟೆ ನೋಡಿ ಫ್ರೆಂಡ್ಸ್, ಹೆಡ್ ಶಾಟ್ ಯಾವ ಥರ ಇತ್ತು ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸು. ನೋಡಿ ಫ್ರೆಂಡ್ಸ್, ಇನ್ನೊಂದು ಬಂತು ಹೊರಗಡೆ. ಒಟ್ಟು ಟೋಟಲು 5 ಕಿಲ್ಲು ನಾನು. ನೋಡಿ ಫ್ರೆಂಡ್ಸು, ಇನ್ನೂ ಎಲ್ಲಿದ್ದಾರೆ ಅಂತ ಹುಡುಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಕಡೆಯವರು ವಿಕ್ಟ್ರಿನೂ ಮಾಡಿದ್ದಾರೆ. ಇನ್ನೇನು ನೆಕ್ಸ್ಟ್ ರೌಂಡೇ ನಮಗೆ ಕಿಲ್ ಬರೋದು. ಟೋಟಲು 5 ಕಿಲ್ ಆಗಿದೆ ಫ್ರೆಂಡು. ನೋಡಿ ಬನ್ನಿ ಫ್ರೆಂಡು, ಕಿಲ್ಲು ನಮ್ಮದೇ ಆಗಬೇಕು ಈಸ್ತಾ ಅಂತರು ಬುಯ ಆಗ್ಬೇಕಂತ ಹೋಗ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡು, ಎನಿಮೀಸ್ ಎಲ್ಲಿದ್ದಾನೆ? ಅಲ್ಲಿದ್ದಾನೆ ನೋಡಿ ಫ್ರೆಂಡು. ಹೋಗೆ ಹೋಗೆ ಅವನು ಒಂದಂತರೂ ಲಾಕ್ ಮಾಡಿದೆ ಫ್ರೆಂಡು. ಈಗ ನೋಡಿ ಫ್ರೆಂಡು, ನಮ್ಮ ಕಡೆಯವರು 3 ಮಂದಿ ಲಾಕ್ ಮಾಡಿದ್ದಾರೆ ಅವರು. ಆದ್ರೆ ನಾ ನೋಡಿ ಫ್ರೆಂಡು, ಇವನಂತ್ರ ಒಗಿಬೇಕು ಈಗ ನಾನು. ನೋಡಿ ಹೌದು ಫ್ರೆಂಡು, ಹೆಂಗೆ ಹೋಗಿದೆ ನೋಡಿ ಫ್ರೆಂಡು ಇವನು. ಹಾಗೆ ಫ್ರೆಂಡ್ ನೋಡಿ, ನಮ್ಮ ಕಡೆಯವ್ರಿಗೆ ಹೆಲ್ತ್ ಕೊಟ್ಟೆ. ಈಗ ಇವ್ ಮೊದಲು ಕೊಡ್ತೇನೆ ಇವಂಗ, ಓಡಿ ಹೋಗ್ಲಿ ಮತ್ತರ. ನೋಡಿ ಫ್ರೆಂಡು, ಇವ್ನು ಕೊಡತ್ತೀನಿ ಈಗ. ಏ ಅರ್ಧಂಬರ್ಧ ಮಾಡಿ ಹೋಗ್ಬೇಡ ಅನ್ನತ್ತಾನ ಮತ್ತೆ ಬಸ್ಸು ಕರೆದು. ನೋಡಿ ಫ್ರೆಂಡ್ಸ್, ಅವ್ನು ದುರಾದಷ್ಟ ಜೂನ್ ಬಂತು, ಅಲ್ಲೇ ಇದ್ದಾನೆ ನಾವು. ನಾವು ಹೊಡೆಯೋಣ ಬನ್ನಿ ಕಿಲ್ಲು. ನೋಡಿ ಫ್ರೆಂಡು, ಹೋಗಿ ಅವ್ನು ಹೆಲ್ತ್ ಕೊಟ್ಟರು ಉಪಯೋಗ ಆಗಲ್ಲ ಇವತ್ತು ನಾವು. ನೋಡಿ, ಏ ಇಲ್ಲಿದ್ದಾನೆ ಎನಿಮೀಸು. ಆಡ ಮಗನೇ, ಬರ್ತೀನಿ ತಡಿ ನಿನಗೆ. ಓ ಗ್ಲೋವಾಲ್ ಆಗ್ತಿದ್ದಾನೆ. ನಾವು ಒಂದು ಮೆಡಿಕಿಟ್ ಎನರ್ಜಿಯನ್ನು ತಗೋಣ. ಓ ಜೂಮ್ರದು ನೋಡಿ ಫ್ರೆಂಡು, ಎನಿಮೀಸ್ ಎಲ್ಲಿದ್ದಾನೆ? ಇಲ್ಲಿದ್ದಾನೆ. ಓ ಅಯ್ಯೋ, ಈ ಸ್ಥಾನಂತರೂ ಅವ್ರದ್ದೇ ವಿಕ್ಟ್ರಿ ಆಯಿತು. ಎಲ್ಲಪ್ಪ, ಇನ್ನೂ ಒಂದು ಚಾನ್ಸ್ ಇದೆ ನಮಗೆ ರಗಡು. ಇನ್ನೂ 3 ಚಾನ್ಸ್ ಇದ್ದಾವೆ ಬೂಯ ಮಾಡೋಕ್ಕೆ. ಅಂದರೂ ನನಗೆ ಅದೇ ಬೂಯ ಮಾಡ್ಬೇಕಂತ ಅನಿಸಿತ್ತು. ಇಲ್ಲ ನೋಡೋಣ, ಈ ಟ್ರೈ ಮಾಡೋಣ ಈಗ. ಇವಾಗಕ್ಕೆ ಎಲ್ಲ ಗನ್ನು ಅವನಂತವ ಹಾಕಿದೆ ನಾನು. ನೋಡಿ ಫ್ರೆಂಡು, ಈ ಸ್ಥಾನಂತರೂ ವಿಕ್ಟ್ರಿ ಬೂಯಾನು ಆಗಬೇಕು ನಮ್ಮದೇ. ಟೋಟಲ್ ಈಗ 5 ಕಿಲೋಗಿದ್ದಾವೆ, ಎಷ್ಟಾಗ್ತವೆ ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಒಂದು ಟ್ಯಾಚು ಬಿಟ್ಟು ಹೊಡ್ತಾನೆ ಹೊಡ್ತಾನೆ ಹೋಗ್ತಾ ಇದ್ದೀನಿ. ಈ ಸೈಡ್ ಯಾರು ಬಂದಾರಲ್ಲ ನೋಡಿದೆ, ಯಾರೂ ಇಲ್ಲ, ಎಲ್ಲ ಅಲ್ಲೇ ಹೊಡೆದಾಡಿದ್ರು. ನಾನು ಒಳಗೆ ಹೋದೆ, ಹೋಗದೆ ಹೋಗದೆ ಹೋಗದೆ. ನಮ್ಮ ಫ್ರೆಂಡ್ ತೊಗೊಂಡ ಕಿಲ್ಲು. ಒಂದು ಬರುವಲ್ಲು. ನೆಟ್ವರ್ಕು ಪ್ರಾಬ್ಲಮ್ ಆಯಿತು ನನಗೆ ಒಂದು ಸ್ವಲ್ಪ. ನೀವು ತಪ್ಪಿಸ್ಕೋದಾನ ನೋಡಿ ಫ್ರೆಂಡು. ನಾವು ಒಂದರ ಕಿಲೋಗೆ ಏನಂತ ಹೋದೆ. ಓ ಬಡ್ಡಿ ಮಗ ಬಡ್ಡೆ ಆಗಿದ್ದವನು ಹೋಗ್ಬಿಟ್ಟ. ಏನು ಮಾಡೋದು, ಬುಯ್ಯ ಆಗ್ತದಲ್ಲ ನೋಡೋಣ ಕಾದು. ನಮ್ಮ ಕಡೆಯವರು ಇನ್ನೂ ಒಬ್ಬ ಅದಾನೆ ನೋಡಿ ಫ್ರೆಂಡು. ಟೋಟಲು ನಂದು 7 ಕಿಲ್ ಅಂತ ನಾನು ನೆನಪಿರ್ಲಿಕ್ಕಿಲ್ಲ. ಹಾಗೆ ಫ್ರೆಂಡ್ಸ್ ನೋಡಿ, ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ರೆಂಡ್ಸ್ ನೋಡಿ, ಗೇಮ್ ಇಷ್ಟ ಆದರೆ ಒಂದು ಶೇರ್ ಮಾಡಿ, ನಿಮ್ಮಿಂದ ಒಂದು ಸಪೋರ್ಟ್ ನಮಗೆ ಬರ್ತಾಯಿದೆ. ಹಾಗೆ ಫ್ರೆಂಡ್ಸ್ ನೋಡಿ, ಬೆಂಕಿ ಅಂತ ಬಂದೆ ಒಂದನೇ ನಂಬರ್ ನಾನು. ನೋಡಿ ಫ್ರೆಂಡ್ಸು, ವಿ ಸ್ಟುಡಿಯೋ 1 2 3 7 ಕಿಲ್ ಆಗಿದ್ದಾವೆ. ಹಾಗೆ ಫ್ರೆಂಡ್ಸ್ ನೋಡಿ, ನಾವು ಇನ್ನೂ ಗೋಲ್ಡನ್ನೇ ಇಲ್ಲಿದ್ದೇವೆ ಆಡೋದು ಬಿಟ್ಟಾಗಿಂದ. ಹಾಗೆ ಫ್ರೆಂಡ್ಸ್ ನೋಡಿ, ಮತ್ತೆ ನಾವು ಮುಂದಿನ ಲಾಗಲ್ಲಿ ಸಿಗೋಣ. ಹಾಗೆ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟೈಮ್ ನಮ್ಮ ಹೊಲದ ಬಗ್ಗೆ ಲಾಗ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ಹೊಲದಲ್ಲಿ ಹುಳ್ಳಿ ಹಾಕಿದ್ದೀವಿ. ಮತ್ತೆ ನಿಮಗೆ ಸಿಗಬೇಕಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.